ಈಗ ಡೇ 2. ನಾವು ನಿನ್ನೆ ಜೋಗ್ ಫಾಲ್ಸ್ ಎಲ್ಲ ನೋಡಿ ಬಂದು ಒಂದು ಸಾಗರದಲ್ಲಿ ಒಂದು ರೂಮಲ್ಲಿ ಮಲಗಿ, ಎದ್ದು, ಸ್ನಾನ ಮಾಡಿ, ಎಲ್ಲ ಮಾಡಿ, ರೆಡಿ ಮಾಡಿ ಈಗ ಎಲ್ಲಿಗೆ ಹೋಗ್ತಾ ಇದ್ದೇವೆ?
ಇಕ್ಕೇರಿ ಟೆಂಪಲ್ಗೆ.
ಇಕ್ಕೇರಿ ಟೆಂಪಲ್ ವಿಶೇಷತೆ ಏನು?
ಅದು ಎಂತದು ಇದು ಅಲ್ಲ, ಯಾವ ಈಶ್ವರ? ಅಘೋರೇಶ್ವರ.
ಸುಮ್ಮನೆ ಬರ್ತಿದ್ದೆ.
ಓಕೆ.
Historical place.
ಯಾವ ಹಿಸ್ಟರಿ ಅಂದ್ರೆ ಯಾವ ರಾಜರ ಕಾಲದಲ್ಲಿ ಕಟ್ಟಿದ್ದು?
ಅದು ಇದು ಶ್ರೀ ಶ್ರೀ ಕೀರ್ತಿನಂದ ಸ್ವಾಮೀಜಿ.
ಅದು ಅಲ್ಲಿ ಹೋದ್ಮೇಲೆ ತಿಳಿಬೇಕು.
ಅಂದ್ರೆ ಕೆಳದಿ ಮಹಾಸಂಸ್ಥಾನದ ರಾಜರುಗಳು ಕಟ್ಟಿದ್ದು ಅಂತ ಒಂದು ಪ್ರತೀತಿ. ಅದು ಅಲ್ಲಿಗೆ ಈಗ ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗಿ ನೋಡಿ ಆಮೇಲೆ ಕಂಟಿನ್ಯೂ ಮಾಡ್ತೇವೆ, ಆಸ್ ಯೂಶುವಲ್.
Driving duties.
Karanth ವೆಜ್ಜಿಗೆ ಸಹ ಹೋಗ್ಬೋದಿತ್ತು.
ಸೊ ಎಲ್ಲ ನಮ್ಮ ಒರಿಜಿನಲ್ ಗ್ಯಾಂಗ್ ಇಲ್ಲಿ ಉಂಟು, ನೋಡುವ. Okay, let's continue after going to Ikkeri. So ನಾವು ಈಗ ಟೆಂಪಲ್ಗೆ ಬಂದ್ವಿ, ಬಟ್ ಇದು ಇಲ್ಲಿ ಪೂಜೆ ಆಗ್ತದೆ ಇಲ್ಲೋ ಗೊತ್ತಿಲ್ಲ. ನಾವೀಗ ಟೆಂಪಲ್ ಪ್ರಿಮೈಸಸಲ್ಲಿ ಇದ್ದೀವಿ. ನಮ್ಮ ಸುದರ್ಶನ ಫೋಟೋ ಎಲ್ಲ ತೆಗಿತಿದ್ದಾನೆ. ಈಗ ಮಹೇಶ್ವರ್, ಎಂತ ವಿಶೇಷ ಅಂತ ಇದ್ರದ್ದು?
ನಾವು ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ.
ಎಲ್ಲಿ?
ನಮ್ಮ ಸಕಲೇಶ್ಪುರದ. ಅದು ಕೂಡ ಸ್ವಲ್ಪ ನೋಡ್ಲಿಕ್ಕೆ ಶಿಲೆ ಎಲ್ಲ ಹೀಗೆ ಉಂಟು.
ಹಾಂ ಹಾಂ
ನಾವು ಯೋಚನೆ ಮಾಡುದು ಅಂದ್ರೆ ಇತಿಹಾಸ ಹೇಗೆ ಉಂಟು ಅಂತ.
ಇಲ್ಲಿ ಈಗ ನಿಮಗೆ ಇದರ ಬಗ್ಗೆ ಹೇಗೆ ಗೊತ್ತಾದದ್ದು, ಹೇಗೆ ಇಲ್ಲಿ ಬರಬೇಕು ಅಂತ?
ಅಲ್ಲ, ನಾವು ಸಾಗರದಲ್ಲಿ ಇದ್ವಲ್ಲ, ನಾವು ಯಾವ್ದಾದ್ರು ಲೊಕೇಶನ್ ಹುಡುಕ್ತಾ ಇದ್ವಿ, ಅಂದ್ರೆ ಹೋಗುವ ಅಂತ, ಇವತ್ತು ತಿರುಗುವ ಅಂತ. ಸೊ ಹಾಗೆ ನಮಗೆ ಲೊಕೇಶನ್ ಎಲ್ಲ ಹಾಕಿದಾಗ ಟೆಂಪಲ್ ಹೋಗುವ ಅಂತ ಆಯ್ತು ಬೆಳಿಗ್ಗೆ ಬೆಳಿಗ್ಗೆ. ಹಾಗೆ ಈಗ ನೆಕ್ಸ್ಟ್ ಇನ್ನೊಂದು ಟೆಂಪಲ್ ಯಾವುದೋ ಇದೆ. ಅಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಇಕ್ಕೇರಿ ಅಲ್ಲಿಗೆ ಈ ಟೆಂಪಲ್ಗೆ ಬಂದಿದ್ವಿ. ಭಾರಿ ಚಂದ ಉಂಟು ದೇವಸ್ಥಾನ. ಒಂದ್ಸರಿ ಬಂದು ವಿಸಿಟ್ ಮಾಡಲೇಬೇಕು.
ಓಕೆ.
ಇದುಂಟಲ್ಲ ಹೊಟ್ಟೆ, ಅದರಲ್ಲಿ ನೋಡಿ ಚಂದ.
ಈಗ ನೋಡಿ, ಅಖಿಲಾಂಡೇಶ್ವರಿ ದೇವಸ್ಥಾನ, ಅಮ್ಮನವರ ದೇವಸ್ಥಾನ ಅಂತಿದೆ ಅಲ್ಲಿ. ಈಗ ನಾವು ದರ್ಶನ ಮಾಡಿ ಬಂದ್ವಿ. ಈಗ ಸುದರ್ಶನ ನೋಡ್ತಿದ್ದಾರೆ. ಹೇಗಿತ್ತು? ನಮಸ್ಕಾರ ಮಾಡಿದ್ರ?
ಎಲ್ಲ ಮುಗಿಸಿದ್ವಿ. ಇನ್ನು ಈಗ ಎಲ್ಲಿ ಕಡೆ, ಎಲ್ಲಿ ಹೋಗುದು? ಕೆಳದಿ ದೇವಸ್ಥಾನ.
ಇಲ್ಲಿ ಹತ್ತಿರ ಒಂದು 6 ಕಿಲೋಮೀಟರ್ ಉಂಟು.
ಅಲ್ಲಿಗೆ ಈಗ ಹೊರಟಿದ್ವಿ. ಓಕೆ, ರಾಮೇಶ್ವರ.
ರಾಮೇಶ್ವರ ದೇವಸ್ಥಾನಕ್ಕೆ ನಾವು ಬಂದಿದ್ದೇವೆ. ಅಂದರೆ ನಾವು ಜಸ್ಟ್ ಎಲ್ಲ ಇಲ್ಲಿದ್ದ ಬಗ್ಗೆ ಎಲ್ಲ ತಿಳ್ಕೊಳ್ಳುವ ಅಂತ ಹೇಳಿ, ಅಂದರೆ ನಮಗೊಂದು ಕ್ಯೂರಿಯಾಸಿಟಿ, ಹಾಗಾಗಿ ತುಂಬ ಉತ್ಸಾಹದಲ್ಲಿದ್ದೇವೆ. ಸೊ ಎಲ್ಲ ನೋಡಿಕೊಂಡು ಹೇಗಿದೆ ಇತಿಹಾಸ, ಇದು ಕೂಡ ಇಲ್ಲಿ ಬರೆದಿದ್ದಾರೆ, ಇಲ್ಲಿ ಶಿಲೆಯಲ್ಲಿ ಬರೆದಿದ್ದಾರೆ ನೋಡಿ, ನಿಮ್ಗೆ ಇಲ್ಲಿ ಕಾಣ್ತಾ ಇರ್ಬೋದು, ಶಿಲೆಯಲ್ಲಿ ಬರೆದಿದ್ದಾರೆ.
ಅದನ್ನು ಸ್ವಲ್ಪ ಓದಿ ಹೇಳ್ತೀರಾ?
ಕೆಳದಿ ನಾಯಕರ ಪ್ರಥಮ ರಾಜ.
ಪಾಸ್ ಮಾಡಿ ಓದಿ, ಆಯ್ತಾ? ನೋಡಿ, ನಾವು ಸ್ವಲ್ಪ ಇಲ್ಲಿ ಬ್ರೇಕ್ ತಗೊಂಡಿದ್ದೀವಿ. ಮಹೇಶ್ ಮಾಮ, ಹೇಳಿ ಎಂತಾದ್ರು. ಎಂತ ಎಂತ ಮಾಡ್ತಿರೋದು ಇಲ್ಲಿ? ಎಂತ? ನಾವು ಈಗ en route to Kodachadri.
Yes, boys, let's go.
Okay Mahesh ಮಾಮ, ಮಿಡ್ಲಲ್ಲಿ ನಾವು ಒಂದ್ ಕಡೆ ನಿಲ್ಸಿದ್ವಲ್ಲ, ಎಂತ ನಿಲ್ಸಿದ್ದು?
ಲೀಕೇಜ್
ನಂಬರ್ 1 ಮಾಡಲಿಕ್ಕೆ.
ಹೌದಾ?
Leakage bro.
ಸ್ವಲ್ಪ ಚಳಿ ಇರುವಾಗ ಮೂತ್ರ ಎಲ್ಲ ಜಾಸ್ತಿ ಬರ್ತದೆ.
ಹೌದು.
ಹಾಗಾಗಿ ನಾವು
ಯಾಕಂದ್ರೆ ನಾವು ಬೆವರುದಿಲ್ಲ ಅಂತ.
ಹಾ?
ಬೆವರುದಿಲ್ಲ ಅಂತ.
ಬಾಡಿ ಬೆವರುದಿಲ್ಲ, ಆವಾಗ ಆ ನೀರಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತೇ ಆಗುದಿಲ್ಲ ಅಲ್ಲ.
ಲಾಸ್ಟ್.
ಹಾಗಾಗಿ ಅದು ಶೇಖರಣೆ ಆಗಿ ನಮಗೆ ಮೂತ್ರದ ರೂಪದಲ್ಲಿ ವಿಸರ್ಜನೆ.
ಓಕೆ, ಇನ್ನು ಎಷ್ಟು ಟೈಮಲ್ಲಿ ನಾವು ರೀಚ್ ಆಗ್ಬೋದು?
ಒಂದು 20 ನಿಮಿಷದಲ್ಲಿ.
ಕಿಲೋಮೀಟರ್ ಎಷ್ಟುಂಟಾ?
ಇನ್ನು 9 ಕಿಲೋಮೀಟರ್ ಇದು ಉಂಟು.
ಇನ್ನು 18.
ಟೋಟಲ್ 80 ಕಿಲೋಮೀಟರ್.
ಟೋಟಲ್ ಎಷ್ಟುಂಟು? ಎಷ್ಟು ಕಿಲೋಮೀಟರ್?
80 ಕಿಲೋಮೀಟರ್.
80?
ಅಲ್ಲ, 75.
ಇನ್ನು?
ಹೌದು, ರೀಚ್ ಆಗುವಾಗ 12 ಗಂಟೆ ಆಗ್ತದೆ.
ನಾವು ಈಗ ಸಾಗರದಿಂದ ರೂಟ್ ಮ್ಯಾಪ್ ಹಾಕಿದ್ದೇವೆ.
ಹಾ. ಇದು ಬಿದನೂರಿನ ಕೋಟೆ ಅಂತ ಹೇಳ್ತಾರೆ, ನಗರ ಫೋರ್ಟ್ ಅಂತ ಸಹ ಕರೀತಾರೆ. ಶಿವಪ್ಪ ನಾಯಕ, ಕೆಳದಿ ಸಂಸ್ಥಾನದ ಶಿವಪ್ಪ ನಾಯಕ ಒಂದು ಟೈಮಲ್ಲಿ ಈ ಜಾಗವನ್ನು ಅವನ ಕ್ಯಾಪಿಟಲ್ ಆಗಿ ಮಾಡಿದ್ದ, ರಾಜಧಾನಿಯಾಗಿ. ಸೊ ಆ ಟೈಮಲ್ಲಿ ಕಟ್ಟಿರುವಂಥ ಕೋಟೆ.
ಬ್ಯಾಕ್ ಇನ್ ಡಬ್ಬಲ್. ಹಾಗೆ ಇಲ್ಲಿ ಓಪನಿಂಗ್ ಬಂದು 7 AM morning ಮತ್ತೆ ಕ್ಲೋಸಿಂಗ್ 6 PM. ಒಳಗೆ ಎಂಟರ್ ಆಗುವ.
ನಾವು ಈಗ ಯಾವುದು ಕೊಡಚಾದ್ರಿಗೆ ಹೋಗುವ ದಾರಿಯಲ್ಲಿ ಸಿಕ್ಕಿದ್ರಿಂದ ಇಲ್ಲಿ ಹೋಗಿದ್ವಿ. ನಾವೇನು ಪ್ಲಾನ್ ಮಾಡಿರಲಿಲ್ಲ.
Sudden plan. ಕೆಳಗೆ ಅಲ್ಲಿ ಗ್ರೌಂಡ್ ಒಂದು ಬಾರಿ ಚಂದ ಉಂಟು, ಅದು ಕ್ರಿಕೆಟ್ ಆಡ್ಬೋದು ಅಂತ ಆಗ್ತದೆ.
ಫುಲ್ಲು ಜನ ಅಂದರೆ ಬೆಂಗಳೂರಿಂದೆಲ್ಲ ಕೊಡಚಾದ್ರಿ ಟ್ರೆಕ್ಕಿಗೆ ಬಂದಿದ್ದವರೆಲ್ಲ ಇಲ್ಲಿ ಬರ್ತಾರೆ ಒಂದ್ಸತಿ, ಹತ್ತಿರದಲ್ಲಿರುತ್ತಲ್ಲ. ಸಾರಿ, ಟಪ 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 ಟಪ. Okay, will continue.
ಇದು ಕೆಳದಿಯ ಕೋಟೆ, ನಗರ ಫೋರ್ಟ್ ಅಥವಾ ಬಿದ್ನೂರು ಕೋಟೆ. ಕೋಟೆಯ ಮೇಲೆ ಬಂದಿದ್ದೇವೆ. ಇನ್ನು ಸ್ವಲ್ಪ ಮೇಲೆ ಹೋಗ್ಲಿಕ್ಕಿದೆ. ಸೊ ನಾವು ಫುಲ್ಲು ಕೋಟೆಯ ಮೇಲೆ ಬಂದಿದ್ದೇವೆ. ಇದು ವಾಚ್ ಟವರ್ ಇದ್ದ ಜಾಗ. ಇಲ್ಲಿಂದ ನೀವು ನೋಡ್ಬೋದು, ಸಾಧಾರಣ ಎಲ್ಲ ಕಡೆ ಕಾಣ್ತದೆ. ಅದೇ ಅಲ್ಲಿ ಕೆರೆ ಉಂಟು.
ಹಾಂ, ಇದಾಯ್ತು. ಇದೊಂದು ಎಂತ ಬಿದನೂರು ಫೋರ್ಟ್ ಅಂತ ಹೇಳಿ ಮೇಲೆ ತನಕ ಹೋಗಿ ಬಂದ್ವಿ. ಸೊ ಫುಲ್ ಗ್ರೀನರಿ ಆಗಿ ಚೆನ್ನಾಗಿ.
ಮೆಂತ ಮೇಂಟೆನೆನ್ಸ್ ಇಲ್ಲ, ಎಲ್ಲ ಕಡೆ ಮಳೆ ಬಿದ್ದು ಹಸಿರು ಬೆಳೆದಿದೆ.
ಬಟ್ ಅದು ಚೆನ್ನಾಗಿ ಆಗ್ತದೆ ಮೇಲೆ.
ನೋಡ್ಲಿಕ್ಕೆ ಚಂದ ಕಾಣ್ತದೆ, ಹೌದು. ಬಟ್ ಅರ್ಥ ಅಂತ ಹೇಳಿದ್ರೆ ಮೇಂಟೆನೆನ್ಸ್ ಇಲ್ಲ ಅಂತ.
ಮೇಂಟೆನೆನ್ಸ್ ಎಂತಕ್ಕೆ ನಿಮಗೆ? ಫೋರ್ಟ್ ನೋಡ್ಲಿಕ್ಕೆ ಬರುದಲ್ಲ, ಫೋರ್ಟ್ ನೋಡ್ಕೊಂಡು ಮುಚ್ಕೊಂಡು ಹೋಗು. ಮೇಂಟೆನೆನ್ಸ್ ನಿಮಗೆ ಅಂತ ಇಲ್ಲಿ ಇದು ಎಸಿ ಹಾಕಿ ಕೊಡ್ಬೇಕು.
ನಿಮ್ಗೆ ಏನು ಕೊಟ್ಟಿದ್ದಾರೆ ತಗೊಳ್ಳಿಕ್ಕೆ?
ಹೌದು, ಇಲ್ಲಿ ಫ್ರೀ ಬಿಟ್ಟಿದ್ದಾರೆ ಇಲ್ಲಿ ಪುನಃ ಇವನು.
Free ಬಿಟ್ಟಿದ್ದಾರೆ ಮಾರ್ರೆ. ಪುನಃ ಮೇಂಟೆನೆನ್ಸ್ ಅಂತೆ.
ಹೌದು.
ಇಲ್ಲಿ ಒಂದು ಇದಿಲ್ಲ, ವಾಶ್ರೂಮ್ ಇಲ್ಲ.
ವಾಶ್ರೂಮ್ ಇದೆ, ಬಾ ಹೋಗು ಮಾಡು.
ಬಾ.
ನೀನು ಹೈಸ್ಕೂಲಲ್ಲಿ ಇಲ್ಲಿ ಆಂಜನೇಯ ಇದ್ದಾರೆ ನೋಡಿ, ಆಂಜನೇಯ.
ಹೋಗಪ್ಪ ಅಲ್ಲಿ.
ನಿಮ್ಗೆ ಇಲ್ಲಿ ಮುಂಚೆ ಯಾವ್ದಾದ್ರು ಜನ್ಮದಲ್ಲಿ ಇಲ್ಲಿ ಕೋಟೆಯಲ್ಲಿ ಬಂದಾಗೆ ಕಾಣ್ತದ?
ಇಲ್ಲ.
ಯಾಕೆ?
ನೀವು ಕಾಣ್ತದ ಕೇಳಿದ್ರು, ಇಲ್ಲ ಹೇಳಿದ್ರು, ಯಾಕೆ ಪುನಃ ಅಂತ.
ಯಾಕೆ ಅಂತ ಹೇಳಿ ಅಲ್ಲ ನೀವು ಪಾಪದವರು.
ಯಾಕೆ ಅಂದ್ರೆ ನಂಗೆ ಕೇಳಿ ಇವ್ರು ಯಾರು ಮಾರ್ರೆ?
ಯಾಕೆ ಹೇಳಿ?
ಯಾಕೆ ಅನಿಸ್ಲೇ ಅಲ್ಲ ಯಾಕೆ ಅಂತ.
ಇದೆ ಅಂತ ಹೇಳಿ.
ಇದೆಲ್ಲ ನೀರಿನ ವ್ಯವಸ್ಥೆ, ಇದನ್ನು ಆದರೂ ಯೂಸ್ ಮಾಡ್ಬೋದಿತ್ತು, ಇಡೀ ಕೆಳದಿ ಊರಿಗೆ ಆಗ್ತದೆ ಅಂತ.
ಇಲ್ಲಿ ನೀರು ಕಡಿಮೆ ಆದ ಕಾಣ್ತದೆ ನಿಮಗೆ. ಮಳೆ ಅಷ್ಟು ಬರ್ತದೆ ಬಾರಿ, ಎಲ್ಲ ಬಾಯಲ್ಲಿ ನೀರು ಇರ್ಬೋದು. ಒಂದು ಬಾಯಿಗೆ ಬಂದದ್ದು ಮಾತಾಡುದು.
ಕ್ಲೀನ್ ಮಾಡಲಿಲ್ಲ ಕ್ಲೀನ್.
ಕ್ಲೀನ್ ಮಾಡ್ಲಿಕ್ಕೆ ನಿಮ್ಗೆ ಟಿಕೆಟ್ ತಗೊಂಡ್ರಾ?
ಅಲ್ಲ, ಇದು ಊರಿಗೆ ಉಪಕಾರ ಆಗುವಂತದ್ದು.
ಎಂತ ಊರಿಗೆ?
ಕೋಟೆ ಏನು ಈಗ ಏನು ಊರಿಗೆ ಉಪಕಾರ ಏನಿಲ್ಲ, ಜಸ್ಟ್ ನೋಡ್ಲಿಕ್ಕೆ ಮಾತ್ರ. ನೀರು ಎಲ್ಲರಿಗೂ ಬೇಕು.
ನೀರಿಗೆ ಅಂದರೆ ನೀರು ಇರದವರಿಗೆ ಬೇಕು. ಇಲ್ಲಿ ಎಲ್ಲರಿಗೆ ಹತ್ರ ನೀರುಂಟು, ಎಷ್ಟು ಬೇಕಾದಷ್ಟು.
ಬೇಕಾದಷ್ಟು. ನಿಮ್ಮ ಅತ್ತೆ ಮನೆ ಇಲ್ಲಿ ಇರಬೇಕಾ ಉಂಟಾ? ಹೌದಾ? ನೀರು ಇಲ್ಲದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದಂಥ ಜಾಗ ಇದೆಯಲ್ಲ.
ಇಡ್ತೇನೆ. ಇದು ವಿಷ್ಣುಮೂರ್ತಿಯವರ ಗೆಳೆಯರ ಒಂದು ಹೋಮ್ ಸ್ಟೇ ಇದೆ ಕೊಡಚಾದ್ರಿ ಹತ್ರ, ಅಲ್ಲಿಗೆ ಹೋಗಿದ್ದೀವಿ.
Are you guys ready for the jeep ride? Are you going to have a lunch? ಊಟದ ಸಮಯ, ಊಟದ ಸಮಯ, ಊಟದ ಹೊತ್ತು ಬಂದು ಜೋರು ಹಸಿವಾಗ್ತಾ ಉಂಟು, ಎಲ್ಲರಿಗೆ ಹಸಿವಾಗ್ತಾ ಉಂಟು ಅಲ್ವಾ? ಇದು ಕ್ಯಾಮರಾ ಕ್ಲೀನ್ ಇಲ್ಲ.
ಅವ್ರದ್ದು ಫಸ್ಟ್ ಕ್ಯಾಂಟೀನ್.
ಮಾತ್ರೆ
ಆರಾಮಿದ್ದೀರಲ್ಲ? ಚೀಟಿ ಹೋಯ್ತಲ್ಲ, ರೆಡಿ ಆದ್ರ ಪಾರ್ಟಿ?
ನನ್ನ ಚಡ್ಡಿ ಇದ್ದದ್ದು ಫ್ರೆಂಡ್ ಮಹೇಶ ಮಾತಾಡಿ ಎಂತಾದ್ರು.
ಗೊತ್ತಿಲ್ಲ, ಹೊಸ ಎಕ್ಸ್ಪೀರಿಯನ್ಸ್. ಬೆನ್ನು ಎಲ್ಲ ಹೋಗ್ತದಂತೆ.
ಯಾರು ಹೇಳಿದ್ದು ಬೆನ್ನು ಜಾಸ್ತಿ ಆಗ್ತದೆ?
ಅದಕ್ಕೆ ಊಟ ಮಾಡಿ ಆಮೇಲೆ. 12, 12:40.
Oh man, yeah. Speed, speed ಗೊತ್ತಿಲ್ಲ ನಿಮಗೆ? ಸ್ಪೀಡ್ ಗೊತ್ತಾ? ಸ್ಪೀಡ್ ಗೊತ್ತಿಲ್ಲ? Yo man, yes, I want. I'm Virat Kohli, Virat Kohli, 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 Virat Kohli. Why not? Why not Kohli?
ನಡಿಲಿಕ್ಕೆಲ್ಲ ಉಂಟು.
Rohit Sharma, Rohit Sharma.
ಅಲ್ಲೇ ಮೇಲೆ ಹೋದ ನಂತರ ನಿಮ್ಗೆ ಒಂದು ಗಂಟೆ.
ಈಗ
ಈಗ ನಾವು ಕೊಡಚಾದ್ರಿ ಹತ್ತಾ ಇದ್ದೇವೆ. ಅದು ಜೀಪಲ್ಲಿ, ಜೀಪ್ ರೈಡಲ್ಲಿ ಸ್ವಲ್ಪ ಒಂದು ಹಾಗೆ ಆಯ್ತು ಒಮ್ಮೆಲೆ. ಅದು ಕೆಳಗಿದೊಂದು ರೋಡ್ ಫುಲ್ ದಾರಿ. ರಿಟರ್ನ್ ಬರುವಾಗ ನಿಮಗೆ ಟೈಮ್ ಆಗಿ ತೋರಿಸ್ತೇನೆ. ಇಲ್ಲ, ಈಗ ಎದುರು ನೋಡಿ, ಎದುರು ರೋಡ್ ನೋಡಿ.
ನೀವೆಂತ ಹೇಳಿದ್ದು? ರಿಪೀಟ್ ಹೇಳಿ.
ಇವ್ರು ಅದಕ್ಕೆಲ್ಲ ಭಯಂಕರ ಕಿವಿ ಕೊಟ್ಟಾಗ್ತದೆ.
ಅಲ್ಲ, ಎಂತ ಹೇಳಿದ್ದು ಅಂತ ಹೇಳಿ.
ಹಿಂದಿನಿಂದ ವಿಡಿಯೋ ಮಾಡು ಅಂತ ಹೇಳಿ.
ಎಲ್ಲರೂ ಹೀಗೆ. ಹಾಗೆ ನನ್ನ ಪರ್ಫಾರ್ಮೆನ್ಸ್ ಬರ್ತದೆ ಕೇಳಿ.
ಇಲ್ಲಿ ಎಲ್ಲ ತಂದ್ರೆ ಆಗ್ಬೋದು. ಹ್ಯಾಪಿ ಅಲ್ಲೇ?
ಅವರಿಗೆ ಫುಲ್ ಖುಷಿ ಆಯ್ತು ಮಾರ್ರೆ. ಅವ್ರು ಮೋಸ್ಟ್ಲಿ ಕೇರಳದವರೇ ಕಾಣ್ತದೆ.
ಮತ್ತೆ ಯಾರ್ದಮ್ಮ ಇದು ಟೆಂಪಲ್ ಗೆಸ್ಟ್ ಹೌಸ್.
ಇದು ತ್ರಿಶೂಲ. ಶ್ರೀದೇವಿ ಮೂಕಾಸುರನ ಸಂಹಾರ ಮಾಡಿದಂತೆ. ಇದು ತ್ರಿಶೂಲ. ಇಲ್ಲ, ನೀನು ಮಾತಾಡೋದು ನಂಗೆ ಅದೇ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ನಂಗೆ ಗಮ್ಮತ್ತು ಮಾಡ್ತೀನಿ, ನಂಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಕಷ್ಟ. ನೀನು ಮಾಡ್ತೀಯಾ? ನಾನು ನಿಮಗೆ ತಿರುಗಿಸ್ತೀನಿ.
ಮೂರು ಬಿಡು, ತೊಂದರೆ ಇಲ್ಲ. ನಾವೀಗ ಕೊಡಚಾದ್ರಿ ಟ್ರೆಕ್ ಮಾಡಲಿಕ್ಕೆ ಶುರು ಮಾಡಿ ಸ್ವಲ್ಪ ಅರ್ಧ ವರ್ಷ ಬಂದ್ವಿ. ಅರ್ಧ ವರ್ಷ ಆಗಲಿಲ್ಲ, ಇನ್ನು ಸ್ವಲ್ಪ ಆದಷ್ಟೇ. 3:20ರೊಳಗಡೆ ನಮಗೆ ರೀಚ್ ಆಗಬೇಕು.
ಟೈಮ್ ಬಂದ್ಬಿಟ್ಟು 2:15 ಆಗಿದೆ.
1:57.
ಸೇಂಗ್ತಾ ಇದ್ದಾರೆ ಇಲ್ಲಿ ಬಾರಿ ಜನ ಸೇಂಗ್ತಾ.
1:57 ಆಗಿದೆ.
ಹೋಗು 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 ಹೋಗು.
ಇಲ್ಲಿ ಎರಡನೇ ಸ್ಥಾನದಿಂದ ಪಡೆದುಕೊಂಡ ಶ್ರವಣಕುಮಾರ ಕೊನೆಯದಾಗಿ ಮೇಲೆತ್ತಿದೆ.
ಕೊಡಚಾದ್ರಿ ಬೆಟ್ಟದ ಮೇಲೆ ಬಂದು ಶಂಕರರ ಪೀಠವನ್ನು ನೋಡಿದ್ವಿ.
ಸೈಡ್ ಆಯ್ತು ಮಾತ್ರ.
ತುಂಬ ಫಾಗ್ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಶ್ರವಣ ಅವರು ಫುಲ್ ಬ್ಯುಸಿ ಇದ್ದಾರೆ.
ಅದು ಬ್ಯಾಕ್ ಹೋಗುದು ನೋಡ್ಲಿಲ್ಲ, ಕ್ಯಾಮರಾಕ್ಕೆ ಹೋಗ್ತದೆ ವಾಪಸ್.
ಅದಕ್ಕೆ ಕಾಲ್.
ಒತ್ತಾ ಹೋಗಿದ್ದೇನೆ ಮಾತ್ರ. ಅದು ಈ ಒಂದು ಮೊಬೈಲ್ ಸ್ವಲ್ಪ ಒಂದು ಮೊಬೈಲ್ ಖಾಲಿ ಇಂಟರ್ನೆಟ್ ಯೂಸ್ ಮಾಡ್ತಿದ್ದಾನಲ್ಲ, ಅದರ ಬಗ್ಗೆ ಮಾತಾಡ್ತಿದ್ದದ್ದು. ಅದರಲ್ಲಿ ಫೋಟೋ ತೆಗಿತಾನಲ್ಲವ, ಅದು ಇದಾಗಿದೆ. ಎಂತ ಕ್ಯಾಮರಾ ಒಂದ್ಸರಿ ನಾವು ಎರಡು ಕ್ಲಿಕ್ ಮಾಡಿದ ಕೂಡಲೇ ರಿಟರ್ನ್ ಕ್ಯಾಮರಾ ಇದು ಆಫ್ ಆಗ್ತದೆ, ಸ್ಕ್ರೀನ್ ಆಫ್ ಆಗ್ತದೆ. ಆಮೇಲೆ ಮತ್ತೆ ಕ್ಯಾಮರಾ ಆಪ್ರೇಟ್ ಆಗಬೇಕಾದ್ರೆ ಕ್ಯಾಮರಾಗೆ ಹೋಗಿ ಆನ್ ಮಾಡಬೇಕು. ಸೊ ಅದು ಪ್ರಾಬ್ಲಮ್ ಇತ್ತು, ಅದನ್ನು ಹೇಳ್ತಾ ಇದ್ವಿ. ಸೊ ಅದರಿಂದ ಅಷ್ಟೇ ವಿಷಯ. ಏನಿಲ್ಲ, ಮತ್ತೇನಿಲ್ಲ.
ಅಂದೆ ಪಿರೋಡ್ ಜನ ಬರ್ತೀರಿ.
ಒಂದು ಕ್ಯಾಶ್ ಇದು ಎಂತ ಹೇಳ್ತಾರೆ?
ಸುದಿ ಮಾತಾಡು.
ಕಲ್ಲು ಬರ್ಬೇಕು.
ಮಾತಾಡು.
ನಾನೊಂದು ಇದು ನಂದು ಇನ್ ಗೇಮ್ ನೇಮ್ ರಂಗಚೇಟ ಅಂತ ಹೇಳಿ, ನನಗೆ ರಂಗಚೇಟನಾಗಿ ಮಾತಾಡೋದು. ಮೋನೆ ಹ್ಯಾಪಿಯಲ್ಲಿ ಅಮ್ಮನ ಸದ್ಯಕ್ಕೆ ರಂಗಚೇಟ ಒಂದು ಎಂತ ಮಾರ್ರೆ ರಂಗಚೇಟ ಡೈಲಾಗ್. ರಂಗಚೇಟ ಕಾಣಿಕೆ ಪುರ ಕಾಣಿಕೆ ಅಮಾನ್ ಸದ್ಯಕ್ಕೆ. Get lost. Mahesh, ನಿಮ್ಗೆ
ಕಲ್ಲು ಬರ್ಬೇಕು.
ಪಾಪ ವಿಷ್ಣು ಕೇಳ್ಬೋದಿತ್ತಲ್ಲ.
ಏನಂತ?
ಅವನಿಗೆ ಪಾಪ ಅಲ್ಲಿ 5 ನಿಮಿಷ ಹೋಗಿ ಸಾಕಾಗಿಲ್ಲ.
ಈ ಪಾಯಿಂಟ್.
ಚೀಪೆ ಬೇಡ ಮತ್ತೆ. ಯಶಮ ಹಾಗೆಲ್ಲ ಕತೆ ಅಲ್ಲ ಯಶಮ ನಿಮ್ದು.
ಗಣಪತಿ ದೇವರಿಗೆ ಕೊಟ್ಟು ಮಾಡಿ, ಇವರು ಬೇರೆ ಇದ್ದಾರೆ.
ಗಣಪತಿ ನೋಡಿ ಬಂದದ್ದು.
ಹಾ ಹೌದು, ಚೆಕ್ ಬೇ.
ಏ, ಇದಂದ್ರೆ ಇದ ವಿಡಿಯೋ.
ಅವರು ನಾನು ಅವರು ಒಬ್ಬರೇ ಹೋಗಿ ಬಂದದ್ದು ನೋಡು, ಎಲ್ಲಿ ಹೋಗಿ ಗೊತ್ತಿಲ್ಲ ನೋಡಿ, ಇಲ್ಲಿ ನೋಡು, ಒಬ್ಬರೇ ಹೋಗಿ ಬಂದದ್ದು ನೋಡು.
ಕಟ್ಟು ಬರ್ಲಿಲ್ಲ ಅದು ಆಗ.
ಒಬ್ಬರೇ ಹೋಗಿ ಬಂದದ್ದು, ಎಲ್ಲಿ ನೀರು ತಗೊಂಡು ಹೋಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ.
ಅವನದು ವಿಡಿಯೋ ಎವಿಡೆನ್ಸ್ ಮಾಡಿದ್ದಾನೆ.
ಪ್ರೂಫ್ ಉಂಟು ಹೋಗಿ, ಅವರು ಒಬ್ಬರೇ ಹೋಗಿ ಬಂದಿದ್ದಾರೆ ನೋಡು ನೋಡು ಬಾಟಿ ನನ್ನ ವಾಯ್ಸ್ ರೆಕಾರ್ಡ್ ಉಂಟು.
ಅದರಲ್ಲಿ ಇದು ನೋಡಿ, ಅದರಲ್ಲಿ ಮಹೇಶ್ ಒಂದು ಹೇಗುಂಟು ನೋಡು. ಅದರಲ್ಲಿ ಕೊಡಚಾದ್ರಿ ಗುಡ್ಡೆಗೆ ಗುಡ್ಡೆಗೆ ಒಂದು ಆಡು ಕ್ರಿಕೆಟ್.
ಈಗ
ಫೈನಲಿ ಆಯ್ತು. ಕೊಡಚಾದ್ರಿ ಎಲ್ಲ ಹತ್ತಿ ಬಂದ್ವಿ. ಭಾರಿ ಗಮ್ಮತ್ತಾಯ್ತು. ಲಾಸ್ಟಿಗೆ ಸಾಕಾಗ್ತದೆ ಅಂತ ಹೇಳಿ ಒಬ್ಬ ಬರ್ತಿದ್ದವ ಹಿಂದೆ ಬರುವಾಗ ಮಾರೆ ಫಸ್ಟ್ ಎತ್ತ ಮತ್ತೆ ಶ್ರಾವಣಿ ನಾವರೆಗೆ ಜೀಪ್ ಹತ್ರ ನಿಂತಿದ್ದಾರೆ. ಹೋಗುವಾಗ ಫಸ್ಟ್ ಹೌದು, ನಡುವಲ್ಲಿ ನಾವು ನಿಲ್ಸಿದ್ವಲ್ಲ, ನಾನೆಲ್ಲ ಆಡ್ತೀವಿ. ಅಲ್ಲಿಂದ ಹೋಗುವಾಗ ಪುನಃ ಇದು ಮಾಡ್ತಾನೆ.
ವಾವ್, ಇದು ಒಳ್ಳೆ ಇದು ವಿಡಿಯೋ. ತೆಗಿಬೇಡ, ಕೈ ತೆಗಿಬೇಡ.
ಕೈ ತೆಗಿಬೇಡ ಅಂತ ಅರ್ಥ ಎಂತ?
ಬಿದ್ದರೂ ಕೂಡ ನೀನು ಮೊಬೈಲ್ ಬಿಡಬೇಡ, ವಿಡಿಯೋ ನಿಲ್ಲಿಸ್ಬೇಡ. ನೀನು ಬಿದ್ದರೆ ತೊಂದರೆ ಇಲ್ಲ ಕೀರ್ತಿ, ಆದ್ರೆ ಆ ವಿಡಿಯೋ ನಂಗೆ ಬೇಕು. ಅದು ನಾನು ಏನಾದ್ರೂ ಮಾಡಿ ಅದ್ರ ರಿಕವರ್ ಡಾಟಾ ಮಾಡಿ ಅದು ತೆಗಿತೇನೆ.
ಅಮೃತ ವರ್ಷದಲ್ಲಿ ಹೇಗೆ ವಿಡಿಯೋ ಅದು ಮೂವಿಯಲ್ಲಿ?
ಅಮೃತ ಸಿಂಗ್ ಇಲ್ಲೇ ಅದು ಶೂಟಿಂಗ್.
ಅದರಲ್ಲಿ.
ಅವರದೊಂದು ಮಾಡು ಕರೆಕ್ಟ್.
ಯಾರು ಅಂದ್ರೆ?
Professional driver.
ತಗೊಳ್ಳಿ.
ಡ್ರೈವಿಂಗ್ ಡ್ಯೂಟೀಸ್ ಚೇಂಜ್ ಹೇಳಿದ್ದೆ.
ಆ ಕಡೆ ಆ ಕಡೆ ಇಟ್ಕೊಳ್ಳಿ ಮೇಡಮ್.
ಮೊಬೈಲ್ ಬಿದ್ದರೆ
ನಾನು ಅವ್ರನ್ನ ಗಟ್ಟಿ ಇಟ್ಕೊಂಡಿದ್ದೇನೆ, ಏನು ಟೆನ್ಷನ್ ಇಲ್ಲ.
ಅಲ್ಲ, ಮೊಬೈಲ್ ಬಿದ್ದರೆ ಇವನೇ ಕೀರ್ತಿ ತೊಂದರೆ ಇಲ್ಲ ಅಲ್ಲ?
ಅಷ್ಟೇ ಅಷ್ಟೇ.
ನೀವೇ ಕೊಡ್ಬೇಕು.
1.5 ಲಕ್ಷ.
ಆಗುದಿಲ್ಲ ಅಂದ್ರೆ ಈಗ ಆಗುದಿಲ್ಲ.
ಅಲ್ಲ.
ನಿಮ್ಮ ಕೈಯಲ್ಲಿ ಆಗುದಿಲ್ವಾ?
ನಂಗೋಸ್ಕರ ಅದ ಏನಾದರೂ ರಿಯಾಯಿತಿ.
200 ರೂಪಾಯಿ.
ಅದಕ್ಕಿಂತ ನಿಂಗೊಂದು ಇನ್ಸೂರ್ ಮಾಡ್ಬೋದಿತ್ತಲ್ಲ ಇದಕ್ಕೆ, ಮೊಬೈಲಿಗೆ.
ಯಾಕೆ, ಇನ್ಶೂರೆನ್ಸ್ ಕೊಡ್ತೀರಾ ನನಗೆ?
ಸೇವೆ ಜಾಸ್ತಿ.